ಸರ್ ನಮಸ್ಕಾರ, ಅದು ಟ್ರ್ಯಾಕ್ಟ್ರಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲ್ಗಿದೆಯಾ?
ಹ್ಞೂ ಸರ್.
ಸರ್, ಯಾವ್ದು ಕಂಪ್ನಿ ಗಾಡಿ ಹೆಸರೇನದು?
Bhoomiputra sir, one seven five.
Sir, ಮಾಡಲ್ ಎಷ್ಟು?
ಒಂಬತ್ತು ವರ್ಷದಿಂದ ನೋಡಿ ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಹ್ಞೂ, ಸೆಕೆಂಡ್ ಓನರ್ ಸರ್.
ಸರ್, ಎಷ್ಟು ಅವರ್ ರನ್ ಆಗಿದೆ ಗಾಡಿ?
ರನ್ನು ಮೀಟ್ರ್ ಬಂದಿದೆ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಅಲ್ಲೇ ಆಯ್ತು ನೋಡಿ ಸರ್ ಫೋರ್ಟಿನ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಚೆಂದ ಐತಿ ಸರ್, ಹಂಗೆ ನೋಡ್ಲ ಗಾಡಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ, ಕಟ್ಟಿ ಕೊಡ್ತಾರಾ?
ಅವರು ಕಟ್ಕೊಂಡು ಹೋಗ್ತಿದಂದ್ರೆ ಅವ್ರು ಕಟ್ಕೊಳಕ, ಇಲ್ಲ ಕ್ಯಾಶ್ ಕಟ್ಟಿ ಹೋಗ್ತಿದಂದ್ರೆ ನಾ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಸರ್, ಇಂಜಿನ್ ಅಷ್ಟೇ ಸೇಲ್ಗಿದೆಯಾ, ಇಂಜಿನ್ ಬೇರೆ ಏನಿದೆಯಾ?
ಇಂಜನು ಸಾಮಾನು ಸಾಧ್ಯ ಸರ್.
ಏನೇನಿದೆ ಸಾಮಾನು ಹೇಳಿದೆ ಹೆಸರು?
ಗಳೆದಿಂದ ರೀ.
ಹ್ಞೂ.
ಕರೆಸ್ಕೊಂತೀವಿ.
ಹ್ಞೂ.
ಹಾಂ ಸರ್, ಎರಡು ಐತಿ ಸರ್.
ಟೋಟಲ್ ಇಂಜಿನ್ ಜೊತೆ ಮೂರು ಜನ?
ಹಾಂ, ಮೂರು ಸರ್.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಇದು ಗುಲ್ಬರ್ಗ ಬರ್ತದೆ ಸರ್.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ನಾವು ಓನರ್ ಸರ್.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವರೇ ಮಾಡಿಸ್ಕೋಬೇಕು ಸರ್.
ಸರ್, ಏನು ಕೋಟ್ ಮಾಡ್ತಾರೆ ಎಲ್ಲ ಸೇರಿಬಿಟ್ಟು ಗಾಡಿ ರೇಟು?
ಸರ್, ಗಾಡಿ ರೇಟು ಮೂರು ಐವತ್ತು ಹೇಳ್ತೀರಿ ಸರ್.
ಹ್ಞೂ.
ಮೂರು ನಲವತ್ತು ಅಂದ್ರೆ ಬಿಟ್ಟು ಬಿಡ್ತೀವಿ ಸರ್.
ಅದರಲ್ಲಿ ಏನೇ ಮಿಕ್ಕಿದ್ದ ಎರಡು ಸಾಮಾನು ಇದೆಯಲ್ಲ, ಅದು ಅದರಲ್ಲೇ ಬರುತ್ತೆ ಏನು ಬೇರೆ ಕೊಡ್ಬೇಕಾ ಅದಕ್ಕೆ?
ಅದರಲ್ಲೇ ಬರ್ತದೆ ಸರ್, ಎಲ್ಲ ಸರ್ ಅದರಲ್ಲೇ ಕೊಟ್ಟು ಬಿಡ್ತೀವಿ.
ಸರ್, ಏನೋ ಫೈನಲ್ ಲೇಟ್ ಆಗ್ಬೋದು?
ಸರ್, ಫೈನಲ್ ಹೇಳಕತ್ತೀವಿ ಸರ್, ಮೂರ ಐವತ್ತು ಅಂದ್ರೆ ಮೂರು ನಲವತ್ತು ಅಂದ್ರೆ ಬಿಟ್ಟು ಬಿಡ್ತೀವಿ sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
Okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.